ನಟಿ ಮೇಘನಾ ರಾಜ್ ಅವರ ಬಗ್ಗೆ ಒಂದಿಲ್ಲೊಂದು ವಿಚಾರಗಳು ಚರ್ಚೆ ಆಗುತ್ತಲೇ ಇರುತ್ತದೆ. ಅವರ ಎರಡನೇ ವಿವಾಹದ ಬಗ್ಗೆಯೂ ಇತ್ತೀಚೆಗೆ ಭಾರಿ ಚರ್ಚೆ ಆಗಿತ್ತು. ಈ ಚರ್ಚೆಗಳಿಗೆ ಮೇಘನಾ ಅವರು ಈಗಾಗಲೇ ಬ್ರೇಕ್ ಹಾಕಿದ್ದಾರೆ. ಈ ವಿಚಾರವನ್ನು ಕೇಳಿ ಕೇಳಿ ನನಗೆ ಕಿರಿಕಿರಿಯಾಗಿದೆ, ಈ ಬಗ್ಗೆ ಚರ್ಚೆ ಬೇಡ ಎಂದು ಅವರು ಅತ್ಯಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಇದೀಗ ಮೇಘನಾ ರಾಜ್ ಅವರಿಗೆ ನೆಟ್ಟಿಗರೊಬ್ಬರು ಮೇಡಮ್ ನೀವು ಸಣ್ಣ ಆಗ್ತಾ ಇಲ್ಲ ಅಂತ ಕಾಮೆಂಟ್ ಮಾಡಿದ್ದು, ಅದಕ್ಕೆ ಸರಿಯಾಗಿಯೇ ತಿರುಗೇಟು ನೀಡಿದ್ದಾರೆ. ಇದೀಗ ಮೇಘನಾ ಅವರ ರಿಯಾಕ್ಷನ್ಗೆ ಮೆಚ್ಚುಗೆ ವ್ಯಕ್ತವಾಗುತ್ತಿದೆ. ಫಿಟ್ನೆಸ್ ಬಗ್ಗೆ ಹಾಗೂ ಸಣ್ಣ ಆಗುತ್ತಿಲ್ಲ ಎನ್ನುವ ಕುಹಕದ ಕಾಮೆಂಟ್ಗೆ ಮೇಘನಾ ರಾಜ್ ಅವರು ಹೇಳಿದ್ದು ಏನು ಗೊತ್ತಾ? ನಟಿ ಮೇಘನಾ ರಾಜ್ ಅವರು ಫಿಟ್ನೆಸ್ ಬಗ್ಗೆ ಮೊದಲಿನಿಂದಲೂ ಕಾಳಜಿ ವಹಿಸಿದ್ದಾರೆ. ಅದೇ ರೀತಿ ಈ ವಾರ ಫಿಟ್ನೆಸ್ಗೆ ಸಂಬಂಧಿಸಿದ ಕಿರು ವಿಡಿಯೋವೊಂದನ್ನು ಅವರು ಸೋಷಿಯಲ್ ಮೀಡಿಯಾದ ಇನ್ಸ್ಟಾಗ್ರಾಂನಲ್ಲಿ ಹಂಚಿಕೊಂಡಿದ್ದಾರೆ. ಆ ವಿಡಿಯೋದಲ್ಲಿ ಅವರು ಈ ವಾರದ ಫಿಟ್ನೆಸ್ ಬಗ್ಗೆ ಬರೆದುಕೊಂಡಿದ್ದಾರೆ. ಹಲವರು ಮೇಘನಾ ಅವರ ಫಿಟ್ನೆಸ್ಗೆ ಫಿದಾ ಆಗಿದ್ದಾರೆ. ನಾವು ಹಳೆಯ ಮೇಘನಾ ಅವರನ್ನು ತೆರೆಯ ಮೇಲೆ ನೋಡುವುದಕ್ಕೆ ಕಾಯುತ್ತಿದ್ದೇವೆ, ಬೇಗ ಬನ್ನಿ ಎಂದು ಆತ್ಮೀಯವಾಗಿ ಆಹ್ವಾನಿಸಿದ್ದಾರೆ. ಆದರೆ ಈ ವಿಡಿಯೋದಲ್ಲೂ ಕೆಲವರು ಅವರ ಸಣ್ಣತನವನ್ನು ಪ್ರದರ್ಶಿಸಿದ್ದಾರೆ. ಇದಕ್ಕೆ ಮೇಘನಾ ಅವರು ಪ್ರಬುದ್ಧತೆಯಿಂದಲೇ ಕಾಮೆಂಟ್ ಮಾಡಿದ್ದಾರೆ. ಸಣ್ಣತನ ಪ್ರದರ್ಶನ ಮಾಡುವವರಿಗೂ ಅವರು ತಿರುಗೇಟು ಕೊಟ್ಟಿದ್ದಾರೆ. ಆರೋಗ್ಯ ಇರುವವರಿಗೆ ಜೀವನದಲ್ಲಿ ಭರವಸೆ ಇರುತ್ತದೆ, ಭರವಸೆ ಇರುವವರಿಗೆ ಎಲ್ಲವೂ ಇರುತ್ತದೆ. ಮ್ಯಾಜಿಕ್ ನೋಡಲು ಕೊನೆಯವರೆಗೂ ವೀಕ್ಷಿಸಿ ಎನ್ನುವ ಬರಹದೊಂದಿಗೆ ಫಿಟ್ನೆಸ್ ವಿಡಿಯೋವನ್ನು ತಮ್ಮ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ಈ ವಿಡಿಯೋಗೆ ಕವಿತಾ ಎನ್ನುವವರು ಮೇಡಮ್ ನೀವು ದಿನ ಎಕ್ಸಸೈಸ್ ಮಾಡ್ತೀರಾ, ಆದರೂ ಸಣ್ಣ ಆಗ್ತಿಲ್ಲ ಅಂತ ಕಾಮೆಂಟ್ ಮಾಡಿದ್ದಾರೆ. ಇದಕ್ಕೆ ರಿಯಾಕ್ಟ್ ಮಾಡಿರುವ ಮೇಘನಾ ರಾಜ್ ಅವರು ಸಣ್ಣ ಆಗುವುದಕ್ಕೆ ಮಾತ್ರ ವ್ಯಾಯಾಮ ಮಾಡ್ತಾರಾ, ನೀವು ಫಿಟ್ನೆಸ್ ಬಗ್ಗೆ ತುಂಬ ತಿಳ್ಕೊಂಡಿದ್ದೀರಾ ಅಂತ ಗೊತ್ತಾಯಿತು ಬಿಡಿ ಅಂತ ವ್ಯಂಗ್ಯಯುಕ್ತವಾಗಿ ಕಾಮೆಂಟ್ ಮಾಡಿದ್ದಾರೆ. ಮೇಘನಾ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.